ಹಬಕ್ಕೂಕನು ಬರೆದ ಪ್ರವಾದನೆ ಪುಸ್ತಕ 3ನೇ ಅಧ್ಯಾಯ 13ನೇ ವಚನ. ನಿನ್ನ ಪ್ರಜೆಯ ರಕ್ಷಣೆಗೆ, ನಿನ್ನ ಅಭಿಷಿಕ್ತನ ಉದ್ಧಾರಕ್ಕೆ ಹೊರಟಿದ್ದಿ. ಕರ್ತನಲ್ಲಿರುವ ಪ್ರೀತಿಯ ದೇವಜನರೇ, ದೇವರಾಗಿರುವಂಥ ಯೇಸು ಕರ್ತನು ನಿಮ್ಮನ್ನು ಬಹಳವಾಗಿ ಪ್ರೀತಿಸ್ತಾರೆ. ಈ ದಿವಸವೂ ಸಹ ಅವರ ಪ್ರೀತಿ ನಿಮ್ಮ ಮೇಲೆ ಇರುವುದರಿಂದ ಬದುಕುವ ಹಾಗೆಯೂ ಅವರು ನಿಮ್ಮ ಜೀವಿತದಲ್ಲಿ ಮಾಡಬೇಕೆಂಬುದಾಗಿ ಇರುವಂತಹ ಕಾರ್ಯಗಳನ್ನು ತಿಳಿದುಕೊಳ್ಳುವ ಹಾಗೆಯೂ ನಿಮ್ಮನ್ನು ಉದ್ಧರಿಸ್ತಾ ನಡೆಸ್ತಾ ಇದ್ದಾರೆ. ಕೆಲವೊಂದು ಪರಿಸ್ಥಿತಿಗಳಲ್ಲಿ ನಮ್ಮ ಜೀವಿತವೇ ಮುಗಿದು ಹೋಯಿತು, ನನಗೆ ನಿರೀಕ್ಷೆ ಉಂಟಾ, ನಾನು ಬದುಕಿದ್ದು ಏನು ಪ್ರಯೋಜನ ಎಂಬುದಾಗಿ ನೀವು ಅಂದುಕೊಂಡಿರಬಹುದು. ಆದರೆ ನಿಮಗೆ ಕರ್ತನು ನಿರೀಕ್ಷೆಯನ್ನು ಹುಟ್ಟಿಸಿ ನಿಮ್ಮ ನಿರೀಕ್ಷೆಗೆ ದೇವರಾಗಿರುವಂಥ ಯೇಸುವೇ ಆಧಾರಕರಾಗಿ ಇರ್ತಾರೆ. ಯಾಕಂದರೆ ಅವರು ಹೇಳ್ತಾ ಇದ್ದಾರೆ, ನನ್ನ ಪ್ರಜೆಗೆ ನಾನು ರಕ್ಷಿಸ್ತೇನೆ ಎಂಬುದಾಗಿ ಹೇಳಿ. ಹೌದು, ನೀವು ಯೇಸು ಕರ್ತನ ಮೇಲೆ ವಿಶ್ವಾಸವಿಟ್ಟಿದ್ದರಿಂದ ದೇವರಿಗೆ ಪ್ರಜೆಯು ಸ್ವಕೀಯ ಜನರಾಗಿಯೂ ಸಹ ಮಾಡಲ್ಪಟ್ಟಿರಿ. ಇಂದು ಮುಂದುವರಿದು ನೋಡುವುದಾದರೆ, ನೀವು ಯೇಸು ಕರ್ತನ ಮುಖಾಂತರವಾಗಿ ಪವಿತ್ರನಾದ ತಂದೆಗೆ ಮಕ್ಕಳಾಗಿದ್ದೀರಿ. ಆದುದರಿಂದಲೇ ಅಪ್ಪ ತಂದೆ ಎಂಬುದಾಗಿ ಕರೆಯುವಂತಹ ಪುತ್ರವಾತ್ಸಲ್ಯದ ಆತ್ಮವನ್ನು ದೇವರು ನಿಮಗೆ ಕೊಡಲ್ಪಟ್ಟಿದ್ದಾರೆ. ನಿಮ್ಮ ಪರಿಸ್ಥಿತಿಗಳಲ್ಲಿ ಅವರನ್ನು ಹಾಗೆ ಕರೆಯಿರಿ, ಅವರು ನಿಮ್ಮನ್ನು ಆದರಿಸ್ತಾರೆ. ಇದು ಮಾತ್ರವಲ್ಲದೆ ಯೇಸು ಕ್ರಿಸ್ತನ ಮೇಲೆ ವಿಶ್ವಾಸವಿಟ್ಟಿದ್ದರಿಂದ ನಿಮ್ಮನ್ನು ಅವರು ಅಭಿಷೇಕಿಸಿದ್ದಾರೆ. ಪವಿತ್ರಾತ್ಮನ ಮುಖಾಂತರವಾಗಿ ನೀವು ಅಭಿಷೇಕಿಸಲ್ಪಟ್ಟವರು. ಆದ ಕಾರಣ ಇತರರು ನಿಮಗೆ ಮಾಡುವಂಥ ಕೇಡುಗಳು ಯಾವುದೂ ಸಹ ನಿಮಗೆ ಬರೋದಿಲ್ಲ. ಆದರೆ ನೀವು ಭಯಪಡಬಾರದು ಅಷ್ಟೇ. ನಿಮ್ಮ ಬಗ್ಗೆ ವಿರೋಧಿಗಳು ಅಥವಾ ನಿಮಗೆ ವಿರುದ್ಧವಾದಂಥ ಕಾರ್ಯಗಳನ್ನು ಕೆಲವರು ನೀವು ಕೆಲಸ ಮಾಡುವಂಥ ಸ್ಥಳಗಳಲ್ಲಿ, ವಿದ್ಯಾಭ್ಯಾಸ ಮಾಡುವಂಥ ಸ್ಥಳಗಳಲ್ಲಿ ಅಥವಾ ನಿಮ್ಮ ಪ್ರಯಾಣದಲ್ಲಿ ನೀವು ವಾಸಿಸುವಂಥ ಸುತ್ತಮುತ್ತಲೂ ಸಹ ನಿಮಗೆ ವಿರುದ್ಧವಾಗಿ ಎಷ್ಟೆಲ್ಲ ವಿರೋಧಿಗಳು ಎದ್ದೇಳಲ್ಪಡ್ಬೋದು. ಅವರ ಗುಣುಗುಟ್ಟುವಿಕೆಗೋಸ್ಕರವಾಗಿ ನೀವು ಹೆದರಬೇಡ್ರಿ, ಕರ್ತನ ಮೇಲೆ ವಿಶ್ವಾಸವಿಡ್ರಿ. ಯಾಕಂದರೆ ನಿಮ್ಮ ಜೊತೆಯಲ್ಲಿ ಮಾತನಾಡ್ತಾ ಇರುವಂಥವರು, ನಿಮಗೆ ಭರವಸೆಯನ್ನು ಕೊಡ್ತಾ ಇರುವಂಥದ್ದು ನಿಮ್ಮನ್ನು ಉಂಟು ಮಾಡಿದವರು ಮಾತ್ರವಲ್ಲದೆ ಇಡೀ ಲೋಕವನ್ನು ಉಂಟು ಮಾಡಲ್ಪಟ್ಟಂಥವರು. ಆದರ ಕಾರಣ ದೇವರಾಗಿರುವಂಥ ಕರ್ತನು ಹೇಳ್ತಾ ಇದ್ದಾರೆ, ನನ್ನ ಅಭಿಷಕ್ತನ ಉದ್ಧಾರಕ್ಕೆ ನಾನು ಹೊರಟಿದ್ದೇನೆಂಬುದಾಗಿ ಹೇಳಿ. ಹೌದು, ನೀವು ಯೇಸುವಿನ ಮೇಲೆ ವಿಶ್ವಾಸ ಇಟ್ಟಿದ್ದರಿಂದ ದೇವರಿಂದ ಅಭಿಷೇಕಿಸಲ್ಪಟ್ಟವರು ನೀವು. ನಿಮ್ಮನ್ನು ಕರ್ತನು ಯಾವಾಗಲೂ ಸಹ ಉದ್ಧರಿಸಲಿಕ್ಕೆ ಶಕ್ತರಾಗಿದ್ದಾರೆ. ಈ ದಿವಸ ಸಹ ಉದ್ಧಾರ ದೇವರಿಂದ ಆಗಲ್ಪಡ್ತದೆ. ನಾವು ಪ್ರಾರ್ಥಿಸೋಣ. ಸರ್ವಶಕ್ತನಾದ ದೇವರೇ, ನಿನ್ನ ಪ್ರಜೆಯಾಗಿರುವಂಥ ಇವರನ್ನು ನೀವು ಅಭಿಷೇಕಿಸಿದ್ದೀರಿ, ನೀವೇ ಇವರುಗಳನ್ನು ಉದ್ಧರಿಸ್ತೀರಿ ಎಂಬುದಾಗಿ ನಾನು ನಂಬುತ್ತೇನೆ. ನನ್ನೊಡನೆ ಪ್ರಾರ್ಥಿಸ್ತಾ ಇರುವಂತಹ, ಈ ಪ್ರವಾದನ ವಾಕ್ಯಗಳನ್ನು ಕೇಳುತ್ತಾ ಇರುವಂತಹ ಒಬ್ಬೊಬ್ಬರ ಜೀವಿತಗಳನ್ನು ಕಟ್ಟಿ ನಡೆಸಿರಿ. ನಮ್ಮ ರಕ್ಷಕನಾದ ಯೇಸು ಕರ್ತ ನಾಮದಲ್ಲಿ ತಂದೆಯೇ, ಆಮೇನ್.